ಸರ್ ನಮಸ್ಕಾರ, ನಾನು ನರಸಿಂಹಮೂರ್ತಿ ಅಂತ, ಮೇಘಾ ಆಗ್ರೋಟೆಕ್ ಪ್ರೈವೇಟ್ ಲಿಮಿಟೆಡ್ ಹಾಗೂ ಮೇಘಾ ಗ್ರೀನ್ ಎನರ್ಜಿ ಅಂತ. ಇಲ್ಲಿ ನಾವೆಲ್ಲ ನೆರೆದಿರೋದು ನಮಗೆ CREDL, Karnataka Renewable Energy Development Limited ಅಂತ ಆ ವತಿಯಿಂದ ರೈತರಿಗೆ 40,000 ಪಂಪ್ಸೆಟ್ಗಳನ್ನು ಸಹಾಯಧನವಾಗಿ ಕೊಡುವುದಂಥ ಒಂದು ಯೋಜನೆ. ಇದರಲ್ಲಿ ಇದಕ್ಕೂ ಮುಂಚೆ ತೋಟಗಾರಿಕೆ ಇಲಾಖೆ ಮತ್ತು ಬೇರೆ ಇಲಾಖೆಯಲ್ಲಿ 50% ಇರ್ತಾ ಇತ್ತು. ಇಲ್ಲಿ 80% ಸಬ್ಸಿಡಿ ಹಾಗೂ 20% ರೈತರ ವಂತಿಕೆ ಇರುತ್ತೆ. ಹಾಗೂ ರೈತರಿಗೆ ಮನೆ ಮನೆಗೂ, ಕರ್ನಾಟಕದ ಪ್ರತಿಯೊಂದು ಗ್ರಾಮಕ್ಕೂ ನಾವು ಆ ಯೋಜನೆಯನ್ನು ಸದುಪಯೋಗ ಪಡಿಸ್ಕೊಳ್ಬಹುದು. ಇದನ್ನ ಎಲ್ಲ ರೈತರು ಎಲ್ಲ ವಿಭಾಗದಲ್ಲೂ 40,000 ಪಂಪ್ ಸೆಟ್ ಅಂದರೆ ಇದು ಬೆಸ್ಕಾಮ್ ಅಥವಾ ಜೆಸ್ಕಾಮ್ ಈ ಥರ ನಮ್ಮಲ್ಲಿ ಏನು ಬರುತ್ತೆ, ಎಲ್ಲ ಡಿಸ್ಕಾಮ್ ಕಂಪನಿಗಳಿಗೆ ಸಂಬಂಧಪಟ್ಟಿರೋದು. ಇಲ್ಲಿ ನಮಗೆ ರೈತರಿಗೆ 20%ಅಲ್ಲಿ ಮೋಟ್ರ್ ಇಳಿಸೋದ್ರಿಂದ ಹಿಡ್ಕೊಂಡು ಎಲ್ಲಾನು ಮೋಟ್ರ್ ಅಳವಡಿಸಿ ನೀರು ಬರೋವರೆಗೂ ನಾವು ಅವರಿಗೆ ಸೇವೆ ಸಲ್ಲುವಂಥ ಒಂದು ದೊಡ್ಡ ಕಾರ್ಯಕ್ರಮ ಇಲ್ಲಿ ನಡೀತಾ ಇದೆ. ಇಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಆಗಮಿಸ್ತಾ ಇದ್ದಾರೆ.
ಓಕೆ ಸರ್, ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು sir.
Thank you sir.